ಹಾಯ್ ಗಾಯ್ಸ್, ಇವತ್ತು ನಾನು ನಿಮಗೆ ಸಿಂಪಲ್ ಆಗಿರೋದು ಒಂದು ಡ್ಯಾಂಡ್ರಫ್ ರಿಮೂವಿಗೆ, ಅಂದರೆ ಕೆಲವು ಹೊಟ್ಟು ಎಲ್ಲ ಜಾಸ್ತಿ ಆಗುತ್ತೆ, ಹೇಗೋ ಹೇಗೆ ಬ್ಲ್ಯಾಕ್ ಇಲ್ಲ ನೋಡಿ, ನನ್ನ ಕೂದಲು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಕೆಲವರಿಗೆ ಬ್ಲ್ಯಾಕ್ ಆಗಿರೋದಿಲ್ಲ, ಹೊಟ್ಟು ಜಾಸ್ತಿ ಆಗುತ್ತೆ, ಈ ಡಸ್ಟಿಗೆಲ್ಲ ಹೋಗಿ ಅಲ್ಲಿ ಫಂಗಸ್ ಇನ್ಫೆಕ್ಷನ್ ಆಗಿರುತ್ತೆ ಹೇಗೆ ಒಳಗಡೆ. ಅದಕ್ಕೆಲ್ಲ ಯಾವ ರೀತಿಯಾಗಿ ನಮ್ಮ ಡ್ಯಾಂಡ್ರಫನ್ನು ರಿಮೂವ್ ಮಾಡ್ಬೋದು, ಹೊಟ್ಟು ನಿವಾರಣೆ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ನಾನು ಇದನ್ನೇ ಟ್ರೈ ಮಾಡೋದು, ನಂಗೆ ವರ್ಕ್ ಸಹ ಆಗಿದೆ. ಡ್ಯಾಂಡ್ರಫ್ ಬಂದಾಗ ಈವನ್ ಪಿಂಪಲ್ ಎಲ್ಲ ಆಗುತ್ತೆ ಡ್ಯಾಂಡ್ರಫಿಂದಾಗಿ. ಸೊ ಹಾಗಾಗಿ ಫಸ್ಟಿಗೆ ಮೊದಲಿಗೆ ಡ್ಯಾಂಡ್ರಫ್ ನಿವಾರಣೆ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಹೊಟ್ಟೆಲಿರುವ ಸಮಸ್ಯೆಯಿಂದ ಕೂಡ ಡ್ಯಾಂಡ್ರಫ್ ಬರ್ತಾ ಇದೆ. ಸೊ ಹಾಗಾಗಿ ಈ ಎರಡಕ್ಕೂ ನಾನು ನಿಮಗೆ ಇವತ್ತು ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಬನ್ನಿ ಏನು ಅಂತ ತಿಳ್ಕೊಳ್ಳೋಣ. ಇಲ್ಲಿ ಕೊತ್ತಂಬರಿ ಕಷಾಯ ಇಟ್ಟಿದ್ದೇನೆ, ನನಗೆ ತುಂಬ ಹೀಟ್ ಆಗಿದೆ, ಸೊ ಕುಡಿಯುವ ಅಂತ ಇವಾಗ ಇಟ್ಟಿದ್ದೇನೆ. ಇದು ಆ್ಯಕ್ಚುಲಿ ಕ್ಲೀನ್ ಮಾಡೋಕ್ಕಿಂತ ಇದೇ ನೀರಲ್ಲಿ ಇದ್ದರೆ ಅದು ಚಂದ ಬೆಳೀತದೆ. ಅದು ಯಾಕೆ ಅಂತ ಗೊತ್ತಿಲ್ಲ, ಎಲ್ಲ ಕಡೆ ನೋಡ್ಬೋದು ಈ ತಾವರೆ ಹೂವೆಲ್ಲ ಕೆಸರಲ್ಲೆಲ್ಲ ಆಗೋದೆಲ್ಲ ಚಂದ ಆಗತ್ತೆ. ಅದರಲ್ಲಿ ಪಾಚಿ ನಿಲ್ತದೆ, ಪಾಮಾಜಿ ಹೇಳ್ತಾರೆ ನಮ್ಮ ಸೈಡಲ್ಲಿ. ಅದು ಅದಕ್ಕೆ ಒಳ್ಳೆಯದು, ಅಂದರೆ ಅದಕ್ಕೆ ಅದರ ಫುಡ್ ಇದ್ದಾಗೆ ಅದು. ಸೊ ಇಂಥ ಗಿಡಗಳೆಲ್ಲ ಅದರಲ್ಲಿ ನೀರಲ್ಲಿ ಆಗುವಂಥದ್ದು, ಮಣ್ಣಲ್ಲಿ ಆಗುವಂಥ ಇದರಲ್ಲಿ ಬೇರೆ ಬೇರೆ ಇದೆ. ಸೊ ಅದೆಲ್ಲ ಕ್ಲೀನ್ ಮಾಡೋಕ್ಕಿಂತ ಇದರಲ್ಲೇ ಇದ್ದರೆ ತುಂಬ ಚಂದ ಬೆಳೀತದೆ. ಹಾಗೆ ನಾನು ಇವಾಗ ಕ್ಲೀನ್ ಮಾಡಲಿಲ್ಲ, ಇದನ್ನು ಹಾಗೆ ಇಟ್ಟಿದ್ದೇನೆ. ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ, ಕಮ್ಮಿ ಆಗಿದೆ, ಸ್ವಲ್ಪ ಬಿಸಿಲು ಬಂದಿದೆ ಇವತ್ತು. ಸೊ
ನೋಡಿ ಅಂತೆ, ಮೊನ್ನೆ ಅದು ಹೊಟ್ಟೆ ಆಗಿತ್ತು, ನೀರು ಬೀಳ್ತಾ ಇತ್ತು, ಹೇಗೆ ಬೀಳ್ತಾ ಉಂಟು ಗೊತ್ತಾಗಲಿಲ್ಲ. ಇವತ್ತು ಗೊತ್ತಾಯಿತು ಮಳೆ ಬರುವ. ನೋಡಿ, ಸರಿಯಾಗಿ ನೋಡಿದ ಎಲ್ಲ ಆನ್ಸರ್ ಸಿಗ್ತದೆ. ನೋಡಿ, ಅಲ್ಲಿ ಹೊಟ್ಟೆ ಆಗಿದೆ, ಅದಕ್ಕೆ ಇನ್ನೂ ಅನ್ಸಿಲ್ಲ ಹಾಕ್ಬೇಕಷ್ಟೆ. ನಂದು ಮೂಕುತ್ತಿ ತೆಗೆದು ತುಂಬ ಟೈಮ್ ಆಗಿತ್ತು, ಹಾಗೆಯೇ ಹೊಟ್ಟೆ ಅದು ಮುಚ್ಚಿ ಹೋಗ್ತದಲ್ಲ, ಹಾಗಾಗಿ ನಾನೀಗ ತುಳಸಿ ಕಡ್ಡಿ ಉಂಟಲ್ಲ ಅದನ್ನು ಹಾಕ್ತಾ ಇದ್ದೇನೆ. ಅದು ನನಗಿನ್ನೂ ಹಾಕಬೇಕು ಚೆನ್ನಾಗಿರೋದು ಮೂಕುತ್ತಿ ಅಂತ. ಸೊ ಹೊಟ್ಟೆ ಮುಚ್ಚಿದರೆ ಅದು ವಾಪಸ್ ನಾವು ಇದು ಮಾಡಬೇಕಾಗತ್ತೆ. ಹಾಗೆ ಸುಮ್ಮನೆ ಯಾಕೆ ಅಂತೇಳಿ ನಾನು ತುಳಸಿ ಕಡ್ಡಿ ಈಗ ಹಾಕಿ ಇಡ್ತಾ ಇದ್ದೇನೆ. ಮನೆಯಲ್ಲೇ ಇರುವಾಗ ಹೀಗೆ ಅದು ಹೊಟ್ಟೆ ಮುಚ್ಚುವುದಿಲ್ಲ ಇದು ಹಾಕಿ ಇದ್ದರೆ. ಹಾಗಾಗಿ ಈಗ ಬಿಸಿಲು ಬಂತು ನೋಡಿ. ನೋಡಿ, ನಮ್ಮ ಪಾಪು ಪೆನ್ ಕಟ್ ಮಾಡಿದ್ದಾನೆ, ಹಾಗಾಗಿ ಕವಿತೆ ಬರೆಯೋಣ ಅಂತ ಆರ್ಟಿಕಲ್. ಸೊ ಬರೀಲಿಕ್ಕೆ ಯಾವುದಾದ್ರೂ ಏನು ರಿಫಿಲಲ್ಲೂ ಬರಿಬಹುದು ಅಂತ ಬರಿತಾ ಕೂತಿದ್ದೇನೆ ಮಳೆಗೆ.
ನೋಡಿ, ಈ ಥರ ಫಸ್ಟಿಗೆ ಮೆಂತ್ಯಕಾಳನ್ನು ನೆನೆಸಿಡಬೇಕು. ನೈಟ್ ಮಲಗುವಾಗ ಸಹ ಆಗ್ತದೆ ಇಟ್ಟರೆ, ಮಾರ್ನಿಂಗ್ ಎದ್ದಾಗ ಅದು ಇದೆಲ್ಲ ಆಗಿರ್ತದೆ. ಸೊ ಇವಾಗ ನಾನು ಇದನ್ನು ಇಡ್ತಾ ಇದ್ದೇನೆ. ಇಡ್ತಾ ಇರ್ಬೋದು, ನಮ್ಮ ತುಳಸಿ ಗಿಡದಲ್ಲೇ ಇಲ್ಲಿಯೇ ಆಗುದು ಇದು. ಇದು ತುಂಬೆ ಗಿಡ ಹೇಳ್ತಾರೆ. ಎಂತ ಹೇಳೋದಂದರೆ ಇದಕ್ಕೆ ಭೃಂಗರಾಜ ಹೇಳ್ತಾರೆ ಗೊತ್ತಾ, ಭೃಂಗರಾಜ ಅಂತ ಆಯುರ್ವೇದಿಕಲ್ಲ ಅದು. ಇದು ನೋಡಿ, ಮೇಲೆದೆಲ್ಲ ಹುಳ ತಿಂದಿದೆ. ಸುಮಾರು ಜನಕ್ಕೆ ಗೊತ್ತಿರ್ಬೋದು. ಇಲ್ಲಿ ಕೆಳಗಿದೆಲ್ಲ ಚಂದ ಇದೆ. ಇದನ್ನು ಇವಾಗ ತೆಗಿಯೋಣ. ಇದು ನಾವು ಡ್ಯಾಂಡ್ರಫಿಗೆಲ್ಲ ಯೂಸ್ ಮಾಡ್ತೇವೆ. ಈಗ ಇದನ್ನು ಆ ಮೆಂತೆ ನಾನು ನೀರಲ್ಲಿ ನೆನೆಸಿಟ್ಟಿದ್ದೇನಲ್ಲ, ಅದಕ್ಕೆ ಆ್ಯಡ್ ಮಾಡಬೇಕಾಗ್ತದೆ.
ನನಗೆ ಇಷ್ಟು ಸಿಕ್ಕಿತು, ಇಷ್ಟು ಸಾಕಾಗ್ತದೆ. ಇದು ಭೃಂಗರಾಜ್ ಏನಕ್ಕಂದರೆ ಇದು ನಮ್ಮದು ಮಕ್ಕಳಿಗೆ ಕಫ ಎಲ್ಲ ಆದರೆ ಸಹ ಇದನ್ನು ಯೂಸ್ ಮಾಡಿ ಪೆಪ್ಪರೆಲ್ಲ ಹಾಕಿ ಎಲ್ಲ ಕೊಟ್ಟರೆ ವಾಮಿಟ್ ಆಗಿ ಎಲ್ಲ ಆಚೆ ಬರುತ್ತೆ. ಇದ್ದ ತಲೆಯಲ್ಲೆಲ್ಲ ಬ್ಲಾಕ್ ಆಗಿರೋ ಕಫ ಎಲ್ಲ. ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ, ಕಫಕ್ಕೆ, ಕೆಮ್ಮಿಗೆಲ್ಲ. ಇವಾಗ ಇದನ್ನು ಹೇಗೆ ಮಾಡೋದಂತ ತಿಳಿಸ್ತೇನೆ. ಇವಾಗ ಆಗಿದೆ ಇದು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಇದು ಎಲೆಗಳನ್ನು, ತುಂಬೆ ಎಲೆ ಇದೆಯಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನೀವು ಇದಕ್ಕೆ ಲೆಮನ್ ಸಹ ಹಾಕ್ಬೋದು, ಮೊಸರು ಕೂಡ ಹಾಕ್ಬೋದು. ನಾನು ಅದು ಎರಡು ಹಾಕ್ತಾ ಇಲ್ಲ ಇಲ್ಲಿ, ನನಗೆ ಇಷ್ಟೇ ಸಾಕು. ಹಾಗಾಗಿ ಕೊಕೊನಟ್ ಆಯಿಲ್ ಸಹ ಹಾಕಿ, ನಾನಿಲ್ಲಿ ಎಳ್ಳೆಣ್ಣೆ ಯೂಸ್ ಮಾಡೋದ್ರಿಂದ ನಾನು ಎಳ್ಳೆಣ್ಣೆ ಹಾಕ್ತಾ ಇದ್ದೇನೆ. ಈ ಥರ ಪೇಸ್ಟ್ ಬಂದಿದೆ, ಸ್ವಲ್ಪ ಗಟ್ಟಿಯಾಗಿದೆ, ನಾನು ಗಟ್ಟಿ ಮಾಡಿದ್ದೇನೆ. ಇದಕ್ಕೆ ಬೇಕಾದ ಆಯಿಲ್ ಇವಾಗ ಸಹ ಹಾಕ್ಕೋಬೋದು. ನೀವು ಹಾಕುವಂಥ ಆಯಿಲ್ ಯಾವುದು, ನೀವು ಯಾವುದು ಯೂಸ್ ಮಾಡ್ತೀರಾ ತಲೆಗೆ, ಅದನ್ನು ಹಾಕ್ಬೋದು. ಇನ್ನೊಂದೇನೆಂದರೆ ಇದಕ್ಕೆ ಕಹಿಬೇವು ಇದೆಯಲ್ಲ, ಅದು ಸಹ ಹಾಕ್ತಾರೆ. ಇಲ್ಲಾಂದರೆ ಕರಿಬೇವು ಅದು ಸಹ. ಇನ್ನೊಂದು ಎಲೋವಿರಾ. ನಾನಿಲ್ಲಿ ಎಲೋವಿರಾ ಹಾಕಲಿಲ್ಲ, ಯಾಕೆ ಅಂದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ಹಾಕಲಿಲ್ಲ. ಸೊ ಆಯಿಲ್ ಹಾಕ್ಕೋಬೇಕಿತ್ತಲ್ವ, ಹಾಗಾಗಿ ಕಹಿಬೇವಿಂದನೂ ಮಾಡ್ತಾರೆ. ನಾನು ಆ್ಯಕ್ಚುಲಿ ಇದಕ್ಕೆ ಕಹಿಬೇವಾಗಿ ತುಂಬೆ ಎಲೆ ಯಾಕೆ ಹಾಕಿದೆ ಅಂದರೆ ಕಹಿಬೇವು ಇರಲಿಲ್ಲ, ಮತ್ತು ಅದರಲ್ಲಿ ತುಂಬೆ ಎಲೆಯಲ್ಲೂ ತುಂಬ ಕಹಿದು ಇದು ಇದೆ, ಅಂದರೆ ಒಳ್ಳೆಯ ಗುಣ ಇದೆ. ಅದರಲ್ಲೂ ಬ್ಯಾಕ್ಟೀರಿಯಾಗಳು, ಫಂಗಲ್ಗಳು ಇನ್ಫೆಕ್ಷನ್ ಆಗೋದಕ್ಕೆಲ್ಲ ಒಳ್ಳೆ ಅದರಲ್ಲೂ ಒಂದು ಒಳ್ಳೆಯ ಅಂಶ ಇರೋದ್ರಿಂದ ನಾನು ಇವಾಗ ತುಂಬೆ ಎಲೆಯನ್ನು ಹಾಕಿದ್ದೇನೆ ಅಷ್ಟೇ. ಇವಾಗ ಇದಕ್ಕೆ ಆಯಿಲ್ ಬೇಕಾದರೆ ಆಯಿಲ್ ಹಾಕ್ಕೋಬೋದು. ಸೊ ಬನ್ನಿ ಅಪ್ಲೈ ಮಾಡೋಣ. ಇವಾಗ ಎಳೆ ಎಳೆಯಾಗಿ ತೆಗೆದು ಅಪ್ಲೈ ಮಾಡಬೇಕು. ನೋಡಿ, ನಾನೆಲ್ಲ ಕಡೆ ಹಾಗೆಯೇ ಮಾಡ್ತಾ ಇದ್ದೇನೆ.
ನೋಡಿ, ಅಪ್ಲೈ ಮಾಡಿದ್ದೇನೆ, ನೀಟಾಗಿ ಅಪ್ಲೈ ಮಾಡಿ. ಇದರಲ್ಲಿ ವಿಷಯ ಏನಂದರೆ, ಇನ್ನೊಂದು, ನೀವು ಮೆಂತ್ಯ ಹಾಕೋದ್ರಿಂದ ಇದು ತುಂಬ ಶೈನ್ ಆಗ್ತದೆ. ಹಾಗೆ ಬ್ಲ್ಯಾಕ್ ಆಗಿಲ್ಲ, ವೈಟ್ ಆಗುತ್ತೆ, ಹೇಗೋ ಬೇಗ ವೈಟ್ ಆಗುತ್ತೆ. ಅಂದರೆ ಯಂಗ್ ಏಜಲ್ಲಿ ಈ ಮೆಂತ್ಯನ ನೆನೆಸಿಟ್ಟು ಡೈಲಿ ಹಾಕ್ತಾ ಬಂದರೆ ನಮ್ಮ ಹೇರಿದೆಯಲ್ಲ ತುಂಬ ಶೈನ್ ಆಗ್ತದೆ. ನೀವು ನೋಡಿರ್ಬೋದು ನನ್ನ ಹೇರು ವೀಡಿಯೋದಲ್ಲಿ ತುಂಬ ಶೈನ್ ಇದೆ, ಬ್ಲ್ಯಾಕಾಗಿ ಶೈನ್ ಆಗುತ್ತೆ ತುಂಬಾ. ಇದು ಸ್ಕಿನ್ನಿಗೂ ಸಹ ಒಳ್ಳೆಯದಾಗತ್ತೆ ಯಾವುದು ಮೆಂತೆ. ಒಮ್ಮೆ ಟ್ರೈ ಮಾಡಿ ಆವಾಗ ಆವಾಗ ಹಾಕಿ. ಸೊ ಮತ್ತು ಇನ್ನೊಂದೇನೆಂದರೆ, ಇದು ಕಹಿಬೇವು ಸಹ ಆ್ಯಡ್ ಮಾಡ್ಬೋದು, ಒಳ್ಳೆಯದು. ಇನ್ನೊಂದು, ನಮ್ಮ ಅಜ್ಜ ಅಜ್ಜಿಯ ಕಾಲದಲ್ಲಿ ಅಂದರೆ ನಮ್ಮ ಹೊಟ್ಟೆಗೆ, ಹೊಟ್ಟೆ ಸಮಸ್ಯೆಯಿಂದ ಕೂಡ ನಮಗೆ ಹೇರ್ ಲಾಸ್ ಆಗೋದು, ಮತ್ತು ಹೇರಿಗೆ ಸಂಬಂಧಪಟ್ಟದ್ದು ಡ್ಯಾಂಡ್ರಫ್ ಆಗೋದು, ಆ ಥರ ಎಲ್ಲ ಹೊಟ್ಟೆ ಕಾಯಿಲೆಯಿಂದ ಕೂಡ ನಮ್ಮ ಹೇರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಎಲ್ಲದಕ್ಕೂ ಹೊಟ್ಟೆಯಿಂದಲೇ ಜಾಸ್ತಿ ಪ್ರಾಬ್ಲಮ್ಸ್ ಬರೋದು. ಸೊ ಹಾಗಾಗಿ ಈಗ ಡ್ಯಾಂಡ್ರಫ್ ಆಗೋ ಹೀಟಿಂದ ಕೂಡ, ತುಂಬ ಉಷ್ಣ ಆದರೆ, ತುಂಬ ಹೀಟ್ ಆದರೆ ಕೂಡ ಕೆಲವರಿಗೆ ಡ್ಯಾಂಡ್ರಫ್ ಆಗತ್ತೆ ಆ ಥರ. ಸೊ ಹಾಗಾಗಿ ನಾನು ಹರಳೆಣ್ಣೆ, ನಮ್ಮ ಅಜ್ಜ ಅಜ್ಜಿಯ ಕಾಲದಲ್ಲಿ ಹರಳೆಣ್ಣೆಯನ್ನು ಮಂತ್ಲಿ ಒಂದು ಸರ್ತಿ ಕುಡಿತಿದ್ರಂತೆ. ಅದು ಹೊಟ್ಟೆ ಕ್ಲೀನ್ ಆಗ್ತಿತ್ತು, ಹೊಟ್ಟೆಲಿರುವ ಜಂತು ಹುಳಗಳೆಲ್ಲ ಸಾಯ್ತಿತ್ತು. ಸೊ ಹೊಟ್ಟೆ ಸಮಸ್ಯೆಯಿಂದಾಗಿ ಕೂಡ ಹೇರ್ ಲಾಸ್ ಆಗುತ್ತೆ, ಡ್ಯಾಂಡ್ರಫ್ ಆಗುವ, ಫಂಗಲ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ, ಕ್ರಿಮಿಗಳು ಜಾಸ್ತಿ ಉತ್ಪತ್ತಿಯಾಗೋ ಚಾನ್ಸಸ್ ಇದೆ. ಹಾಗಾಗಿ ನೀವು ಹೊಟ್ಟೆಗೆ ಸಹ ಹರಳೆಣ್ಣೆ 1 ಮಂತಿಗೊಮ್ಮೆ ಹರಳೆಣ್ಣೆ ಆಯಿಲ್ ಕುಡಿಯೋದು, ಇಲ್ಲ ಅಂದರೆ ತಲೆಗೆ ಹಚ್ಕೊಳ್ಳೋದೆಲ್ಲ ಮಾಡ್ತಾ ಇರಬೇಕು. ಕೊಕೊನಟ್ ಆಯಿಲ್ ಜೊತೆ ಸ್ವಲ್ಪ ಹರಳೆಣ್ಣೆ ಮಿಕ್ಸ್ ಮಾಡಿ ಹಾಕಿದರೆ ಆಗತ್ತೆ. ಸೊ ಕಹಿಬೇವು ಸಹ ಆ್ಯಡ್ ಮಾಡ್ಬೋದು. ಇವಾಗ ಕಹಿಬೇವು ಇಲ್ಲ ಅಂತ ನಾನು ಭೃಂಗರಾಜ ಎಲೆಯನ್ನು ತಗೊಂಡಿರೋದು. ಸೊ ಗೊತ್ತಾಯ್ತಲ್ಲ, ಇಷ್ಟು ಇನ್ಫಾರ್ಮೇಷನ್ ನನಗೆ ಗೊತ್ತಿದೆ, ಹಾಗಾಗಿ ಹೇಳ್ತಾ ಇದ್ದೇನೆ ಅಷ್ಟೇ, ಬೇರೆ ಏನಿಲ್ಲ. ಕನ್ಫರ್ಮಾಗಿ ಗೊತ್ತಿರೋದ್ರಿಂದ ಹೇಳ್ತಾ ಇರೋದು. ನಂಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನು ನಾನು ಶೇರ್ ಮಾಡೋದಿಲ್ಲ.
ಕನ್ಫರ್ಮಾಗಿ ಗೊತ್ತಿರೋ ಕಾರಣದಿಂದ ನಾನು ಇದು ಇನ್ಫಾರ್ಮೇಷನ್ ಹೇಳ್ತಾ ಇದ್ದೇನೆ. ಇದನ್ನು ಟ್ರೈ ಮಾಡಿ ನೋಡಿ. ಆದಷ್ಟು ನಿಮ್ಮ ತಲೆ ಹೊಟ್ಟಾಗ್ಬೋದು, ತಲೆಯಲ್ಲಿ ತುರಿಕೆ ಬರ್ಬೋದು, ತುಂಬಾ ಇರಿಟೇಷನ್ ಆಗ್ತಾ ಇರುತ್ತೆ. ಅವಾಗಾಗ ತಲೆಗೆ ಕೈ ಹಾಕ್ತಾ ಇದ್ದೆ ಕೂದಲು ಹೇರ್ ಫಾಲು ಆಗೋ ಚಾನ್ಸಸ್ ಇದೆ. ಹಾಗಾಗಿ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಓಕೆ, ಇವತ್ತಿದ್ದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.
ನೋಡಿ, ನಮ್ಮ ಗೇಟ್ ಹತ್ರ ಅಂಬ ಬಂದಿದೆ ಇವತ್ತು. ಕೂಗ್ತು. ನನಗೆ ಇಷ್ಟ ದನ, ಎಲ್ಲರಿಗೂ ಇಷ್ಟನೇ. ಹಸು ಹಸು ಹೋಯ್ತು ಹೋಯ್ತು ಹೋಯ್ತು, ಆಚೆ ಹೋಯ್ತು. ಇನ್ನೊಂದುಂಟು ಅಲ್ಲಿ ನೋಡಿ, ಅಲ್ಲಿ ಬರ್ತಾ ಇರ್ತದೆ ಯಾವಾಗಾದ್ರೂ.
ಇದು ನೋಡಿ, ಹೆಚ್ಚಾಗಿ ನನಗೆ ಅಟ್ಯಾಕ್ ಮಾಡಲಿಕ್ಕೆ ಬರ್ತದೆ. ಸೊ ಸುತ್ತಿತು ಸುತ್ತಿತು ತಲೆ ಹತ್ರ ಅಲ್ಲಿ ಬಂದು ಕೂತಿದೆ, ಏಳ್ತಾನೇ ಇಲ್ಲ. ಆಗದಿಂದ ಅಲ್ಲೇ ಉಂಟು, ಅಲ್ಲಾಡ್ತಾ ಇಲ್ಲ.